ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Camera Kannu YouTube channel. ಇವತ್ತು ನಾವು ಗೋಧಿ ಹಿಟ್ಟು ಮತ್ತು ಕೊಬ್ಬರಿನ ಉಪಯೋಗಿಸ್ಕೊಂಡು ಕೊಬ್ಬರಿ ಬಿಸ್ಕೆಟ್ಸ್ನ ಹೇಗೆ ಮಾಡೋದು ಅಂತ ನೋಡೋಣ. ಈ ಬಿಸ್ಕೆಟ್ಸ್ನ ಒಂದ್ಸಲ ಮಾಡಿದ್ರೆ ನೀವು ಪದೇ ಪದೇ ಮಾಡ್ತಾನೆ ಇರ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಕೊಬ್ಬರಿ ಬಿಸ್ಕೆಟ್ ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಎರಡು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಕೊಬ್ಬರಿ ತುರಿ, ಒಂದು ಕಪ್ ಸಕ್ಕರೆ, ನೂರು ಗ್ರಾಮ್ ಬೆಣ್ಣೆ, ಕಾಲು ಕಪ್ಪಷ್ಟು ಹಾಲು, ಅರ್ಧ ಸ್ಪೂನ್ ಬೇಕಿಂಗ್ ಪೌಡರ್, ಕಾಲು ಸ್ಪೂನ್ ಏಲಕ್ಕಿ ಪುಡಿ. ಕೊಬ್ಬರಿ ಬಿಸ್ಕೆಟ್ ಮಾಡೋ ವಿಧಾನ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು ಅರ್ಧ ಕಪ್ ಕೊಬ್ಬರಿ ತುರಿ ಏನು ತಗೊಂಡಿದ್ವಲ್ಲ ಅದನ್ನು ಪೌಡ್ರ್ ಮಾಡಿಕೊಂಡು ಕೊಬ್ಬರಿ ಪುಡಿನ ಸೇರಿಸ್ಕೊಳ್ಳಿ. ನಂತರ ಅರ್ಧ ಕಪ್ ಸಕ್ಕರೆ, ಕಾಲು ಸ್ಪೂನ್ ಏಲಕ್ಕಿ ಪುಡಿ, ಎರಡು ಕಪ್ ಗೋಧಿ ಹಿಟ್ಟು, ಅರ್ಧ ಸ್ಪೂನ್ ಬೇಕಿಂಗ್ ಪೌಡರ್ ಮತ್ತು ನಾವೇನು ಬೆಣ್ಣೆ ತೊಗೊಂಡಿದ್ವಲ್ಲ ನೂರು ಗ್ರಾಮ್, ಅದನ್ನು ಕರ್ಗಿಸ್ಕೊಂಡು ಹಾಕ್ಕೊಳ್ಳಿ. ಈಗ ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಸೇರಿಸಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಬೆಣ್ಣೆ ಹಾಕಿದ ನಂತರ. ನಂತರ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಬೆರೆಸ್ಕೊಂಡು ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿ ಆಗುತ್ತೆ, ಆ ಹದಕ್ಕೆ ಇದನ್ನು ಕಲಿಸ್ಕೋಬೇಕು. ಒಂದೇ ಸಲ ಹಾಲು ಹಾಕ್ಕೋಬೇಡಿ, ತೆಳ್ಳಗಾಗ್ಬಿಡತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಲಿಸ್ಕೋಬೇಕು. ಇವಾಗ ನಾನು ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿಗೆ ಬಂದ ನಂತರ ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ನಮಗೆ ಬಿಸ್ಕೆಟ್ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಮಾಡಿಕೊಂಡು ಬಿಸ್ಕೆಟ್ ಟ್ರೇಯಲ್ಲಿ ಜೋಡಿಸ್ಕೋಬೇಕು. ನಂತರ ನಾವೇನು ಬಿಸ್ಕೆಟ್ ಶೇಪಲ್ಲಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಮೇಲ್ಗಡೆ ಸ್ವಲ್ಪ ಕೊಬ್ಬರಿಯನ್ನು ಕೋಟ್ ಮಾಡಿ, ಸೊ ಅದರಿಂದ ತಿನ್ನುವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಂತರ ಓವೆನ್ನ ತ್ರೀ ಫಿಫ್ಟಿ ಡಿಗ್ರಿ ಟೆಂಪ್ರೇಚರ್ಗೆ ಸೆಟ್ ಮಾಡಿ ಬಿಸ್ಕೆಟ್ಸ್ನ ಓವೆನ್ ಒಳಗಡೆ ಇಟ್ಟು ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡಿದ್ರೆ ನಮಗೆ ತುಂಬಾ ಟೇಸ್ಟಿಯಾಗಿರುವಂಥ ಕೊಬ್ಬರಿ ಬಿಸ್ಕೆಟ್ಸ್ ಮನೆಯಲ್ಲೇ ರೆಡಿಯಾಗಿರುತ್ತೆ. ಇದಕ್ಕೆ ಯಾವುದೇ ಮೈದಾ, ಪ್ರಿಸರ್ವೇಟಿವ್ಸ್ ಏನೂ ಯೂಸ್ ಮಾಡಿರೋದಿಲ್ಲ. ಸೊ ಮಕ್ಕಳಿಗೆ ನೀವು ಆರಾಮಾಗಿ ತಿನ್ನೋದಕ್ಕೆ ಕೊಡ್ಬೋದು. ಇದೇ ಥರ ರೆಸಿಪೀಸ್ಗೆ Camera Kannu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.